ಅಲ್ಲ, ಹಿರಿದು ಮೆರೆಯುವುದಕ್ಕೆ ಕ್ಷತ್ರಿಯನಲ್ಲ, ವ್ಯವಹರಿಸುವುದಕ್ಕೆ ವೈಶ್ಯನಲ್ಲ, ಉಳುವ ಒಕ್ಕಲ ಮಗನ ತಪ್ಪ ನೋಡದೆ ಒಪ್ಪಿಕೊಳ್ಳೆಯ ಕಾಮ ಭೀಮ ಜೀವಧನದ ಒಡೆಯ ನೀನಿಗಳು. ಈ ವಚನವನ್ನು ಬರೆದಂತ ಒಕ್ಕಲಿಗ ಮುದ್ದಣ್ಣ, ಆತನ ಮಗ ಶಿವಯೋಗಿ ಸಿದ್ದರಾಮರನ್ನ ಎಲ್ಲ ಹೃದಯದಲ್ಲಿ ಧ್ಯಾನಿಸಿ, ಇವತ್ತು ಕುಣಿಗಲ್ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ನಾಯಕರಾದಂಥ, ಅಧ್ಯಕ್ಷರಾದಂಥ ಅರಳಾಪುರ ಮಂಜೇಗೌಡರ ನೇತೃತ್ವದ ಈ ಒಂದು ಸಂಘಕ್ಕೆ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವಂತ ಈ ವೇದಿಕೆಯಲ್ಲಿ ಅಧ್ಯಕ್ಷರಾದ ಅರಳಾಪುರ ಮಂಜೇಗೌಡರಿದ್ದಾರೆ. ಹಾಗೆ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದಂಥ ನಾಗರತ್ನ ಅವರಿದ್ದಾರೆ. ಯುವ ಘಟಕದ ಅಧ್ಯಕ್ಷರಾದಂಥ ಡಿ.ಕೆ. ವಿನೋದ್ ಗೌಡರಿದ್ದಾರೆ. ಕಾರ್ಯದರ್ಶಿಗಳಾದಂಥ ನಂಜುಂಡಪ್ಪನವರು, ರಾಜ್ಯ ಕಾರ್ಯದರ್ಶಿಗಳಾದಂಥ ಚಂದ್ರು, ವಿವಿಧ ಜಿಲ್ಲೆಗಳ ಅಧ್ಯಕ್ಷರಿದ್ದೀರಿ. ಚಿಕ್ಕಬಳ್ಳಾಪುರದಿಂದ ಪ್ರಕಾಶ್ ಬಂದಿದ್ದಾರೆ, ಮೈಸೂರಿನಿಂದ ಸಾಹೇಬ್ರ ಏನ್ ಹೆಸರು? ಶಕೂರ್ ಅವರಿದ್ದಾರೆ. ಎಲ್ಲ ನಾಯಕರು ಇದ್ದೀರಿ. ಕೃಷ್ಣೇಗೌಡರು ಇದ್ದಾರೆ. ಶೆಟ್ಟಿಗೆರೆ ಎಲ್ಲ ಮಹಿಳಾ ಹೋರಾಟಗಾರ್ತಿಯರ ಆಗಿ ಶೆಟ್ಟಿಗೆರೆ ಅಧ್ಯಕ್ಷ ರವಿ, ಮಹಿಳಾ ಅಧ್ಯಕ್ಷ ಅಂತ ರಾಜೇಶ್ವರಿ, ಎಲ್ಲ ಮುಖಂಡರಿದ್ದೀರಿ. ಜೊತೆಯಲ್ಲಿ ತಾಲೂಕಿನ ಎಲ್ಲ ಮುಖಂಡರು, ನಿಮ್ಮ ಹೆಸರು? ನಿನ್ನ ಹೆಸರು? ವಿಜಯಗೌಡ, ನಮ್ಮ ರಂಗಸ್ವಾಮಿ, ರಾಯಗೊಂದಳ್ಳಿ ರಂಗಸ್ವಾಮಿ ಅವರು, ನಮ್ಮ ಮುನಿಯಪ್ಪ ಅವರು, ನೀವೆಲ್ಲರೂ ಸಹ ಸೇರಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಅಧಿಕೃತ ಸದಸ್ಯರಾಗಿ, ಪದಾಧಿಕಾರಿಗಳಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ. ನೀವೆಲ್ಲ ತಿಳ್ಕೊಳ್ಬೇಕು, ರೈತ ಸಂಘ ಹುಟ್ಟಿದ್ದು ರಾಜಕಾರಣ ವ್ಯವಸ್ಥೆ ಅವಾಗ 80ರ ದಶಕದಲ್ಲಿ ಒಂದು 80% ರಾಜಕೀಯ ವ್ಯಕ್ತಿಗಳು ಪ್ರಾಮಾಣಿಕವಾಗಿದ್ದರು. ಆಗ ಅಧಿಕಾರಿ ವರ್ಗ ಜನಪೀಡಕವಾಗಿತ್ತು. ಅಧಿಕಾರಿ ವರ್ಗಗಳ ಪೀಡನೆಯನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರನೇ ರೈತ ಸಂಘ ಹುಟ್ಟಿದ್ದು. ಒಂದು 80% ರಾಜಕೀಯ ವ್ಯವಸ್ಥೆ ಶುದ್ಧವಾಗಿದೆ ಅಲ್ವಾ? ಅಂತ ಸಂದರ್ಭದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹಾಕಿದ ಬೋರ್ಡು, ಭ್ರಷ್ಟ ಅಧಿಕಾರಿಗೆ ಈ ಊರಿಗೆ ಪ್ರವೇಶ ಇಲ್ಲ ಅಂತ. ಆದ್ರೆ ಇವತ್ತೇನಾಗ್ಬಿಟ್ಟಿದೆ, ಭ್ರಷ್ಟ ಅಧಿಕಾರಿಗಲ್ಲ, ಭ್ರಷ್ಟ ವ್ಯವಸ್ಥೆನೇ ಆಗ್ಬಿಟ್ಟಿದೆ. ಒಬ್ಬ ಅಧಿಕಾರಿ ಕೆಟ್ಟಿಲ್ಲ, ಇಡೀ ವ್ಯವಸ್ಥೆನೇ ಕೆಟ್ಟಿದೆ. ಜೊತೆಯಲ್ಲಿ ಏನು 80% ಪ್ರಾಮಾಣಿಕವಾದಂತ ರಾಜಕಾರಣ ಇವತ್ತು 100ಕ್ಕೆ 100% ಏನಾಗಿದೆ, ಭ್ರಷ್ಟಾಚಾರದಿಂದ ಕೂಡ್ಬಿಟ್ಟಿದೆ. ಹಾಗಾಗಿ ಇವತ್ತಿನ ರೈತ ಸಂಘಕ್ಕೆ ದೊಡ್ಡ ಸವಾಲು ಅಂತ ಹೇಳಿದ್ರೆ, ಒಂದು ಕಡೆ ಅಧಿಕಾರಿ ವರ್ಗ, ಇನ್ನೊಂದು ನಮ್ಮನ್ನು ಆಳುವಂತ
ನಂಜುಂಡೇಗೌಡರು ನಮ್ಮ ಸಂಘಟನಾ ಕಾರ್ಯದರ್ಶಿ ಯಲಹಂಕ ಅವ್ರಿಗೂ ಕೂಡ ಒಂದು ಪುಷ್ಪಮಾಲೆಯನ್ನು ಅರ್ಪಿಸ್ತಾ ಇದ್ದೀವಿ. ರಾಜ್ಯ ಕಾರ್ಯದರ್ಶಿಯಾಗಿದ್ದ ಜಾಲವಾಬಿ ಪ್ರಕಾಶ್ ಅವ್ರಿಗೂ ಕೂಡ ಒಂದು ದೊಡ್ಡ ಮಾಲೆ ಮುಖಾಂತರ ಅವ್ರಿಗೂ ಒಂದು ಸನ್ಮಾನ ಅರ್ಪಿಸ್ತಾ ಇದ್ದೀವಿ. ಸೈಯದ್ ರುಕ್ಮಾನ್ ಯಡಿಯೂರು ಹೋಬಳಿ ಅವ್ರಿಗೂ ಕೂಡ ಒಂದು ಅಪ್ಪಾಜಿ, ಯಡಿಯೂರು ಹೋಬಳಿಯ ಸೈಯದ್ ಉಸ್ಮಾನ್ ಅವ್ರಿಗೂ ಕೂಡ ಒಂದು ಪುಷ್ಪಮಾಲೆ.
ಈಗ ಯಾಕೆಂದ್ರೆ ಎಲ್ಲ ನಡ್ಕೊ ಬಂದ್ಬಿಟ್ಟಿದೆ. ಈ ನಮ್ಮ ರೈತ ಸಂಘದವರು ಸರ್ ಎಲ್ಲ ಸನ್ಮಾನ ಮಾಡ್ತೀವಿ, ನಾವು ಮಾಡ್ಬೇಕು, ಆ ವಾಸನೆ ತಪ್ಪಿಸ್ಬಾರ್ದು ಅಂತ ನಾವು ಕರೆಯೋದು. ಹಾರ ಹಾಕ್ಸ್ಕೊಂಡ್ರೆ ನೀವೆಲ್ಲ ದೊಡ್ಡವರಾಗಲ್ಲ, ಕೆಲಸ ಮಾಡಿ ನೀವೆಲ್ಲ ದೊಡ್ಡವರಾಗ್ತೀರಿ. ಅರ್ಥ ಆಯ್ತಾ? ನಮಗೆ ಹಾರ ಶಾಲು ಇವೇನು ಇತ್ತಿಲ್ಲ. ಈಗ ಈ ಹಿಂಸೆಗೋಸ್ಕರ ಹಾರ ಹಾಕ್ತೀರಿ, ತೂರ ಹಾಕ್ತೀರಿ, ಅದಿದ ಹಾರ ಹಾಕ್ತಂದ್ರೆ ಯಾರು ಬೇಜಾರು ಮಾಡ್ತಾರೆ. ಹಿರಿಯ ಹೋರಾಟಗಾರರು ಒಂದು ನಾಲ್ಕು ಜನಕ್ಕೆ ಹಾಕ್ತಾರೆ, ಅದು ಭಾರಿ ಖುಷಿ ಪಡ್ಕೊಂಡು ಅದು ನಿಮ್ಮ ಆಶೀರ್ವಾದ. ಇದು ಶಕ್ತಿ ಇರ್ಬೇಕು. ಇಲ್ಲಿ ಆಚ್ಕೋಗೋದು ಈಸ್ಕೋಗೋದು ಚಳುವಳಿ ಅದಿಲ್ಲ. ಗಟ್ಟಿಯಾಗಿ ಯಾರು ನಿಲ್ತೀರಿ ಅದು ಚಳುವಳಿ. ಅರ್ಥ ಆಯ್ತಾ ನಾವು? ಅದರಿಂದ ಇಲ್ಲಿ ರಾಜ್ಯದ ಹಾಕ್ತಾ ಇದ್ರೆ ಆಯ್ತು, ಏ ಬಾರ ನಾನೇ ಹಾಕ್ತೀನಿ, ಕೆಲಸ ಮಾಡ್ಬೇಕು.
ಕೆಲಸ ಮಾಡ್ತೀನಿ ನಾನು.
ಹಾಗೆ ಈಗ 5 ನಿಮಿಷ ಆಯ್ತು ಮುನ್ರಾಜ್. ಏ ಹುಡುಗರು ಗಟ್ಟಿಯಾಗಿ ಕೆಲಸ ಮಾಡ್ಬೇಕು. ಆಯ್ತು ಈಗ ಆಯ್ತು ಆಯ್ತು ಹಾಕಿದೀವಿ, ಆದ್ರೆ ನೀವು ಹಾಕಿ, ಆಯ್ತು ನೀವು ಹಾಕಿ, ಹಾಕಿ ನೀವು ಹಾಕಿ, ಹಾಕಿ ಆಯ್ತು. ಈಗ 5 ನಿಮಿಷ ಭಾರಿ ಸಮಾಧಾನವಾಗಿ ಕೇಳ್ರಿ. ನಾನು ಅಮ್ಮ ಎಲ್ಲ ನೀವೆಲ್ಲ ಇಷ್ಟಲ್ಲಿ ಮಾಡಿದ್ರಲ್ಲ ಅಂದರೆ ಆಶ್ಚರ್ಯ ಪಟ್ಬಿಡ್ತೀನಿ. ರೂಮಲ್ಲಿ ಅಲ್ಲಿಂದ ನಡ್ಕೊಂಡು ಹೋದಕ್ಕೆ ಏನು ಪಾಕ ಕೇಳ್ತಾರ, ಏನು ಮಜ್ಜಿಗೆ, ಆ ಊಟ ಏನಮ್ಮ ಹೆಂಗ್ ಮಾಡ್ಸಿರಮ್ಮ ಅಂದ್ರೆ, ಇವತ್ತು ಭಾರಿ ಖುಷಿ ಅಣ್ಣ ನಮ್ಮೂರಿಗೆ ದೇವ್ರು ಬಂದಂಗೆ ಅಂದ್ರೆ ರೈತ ಸಂಘ ಅಂದ್ರೆ ಒಂದು ಶಕ್ತಿ ಬಂದಂಗೆ ಆಯ್ತು. ಆ ನಡ್ರಮ್ಮ ಅಂತ ಇವ್ರು ಹೇಳ್ತಾರೆ, ನನಗೇನೆ ಆಯ್ತು ನಡ್ರಮ್ಮ ಅಂತ ಹೋಗ್ತೀನಿ. ಅಲ್ಲಿ ಹೋಗ್ತೀವಿ, ಒಂದು ಯುದ್ಧ ಸ್ಟಾರ್ಟ್ ಆಗಿದೆ. ಯುದ್ಧ ಎಂತ ಯುದ್ಧ, ಈಗೇನು ಪಾಕಿಸ್ತಾನ ಮತ್ತೆ ನಮ್ಮ ಭಾರತ ನಡೀತಿದ್ರೆ ಯುದ್ಧ ಸೇಮ್ ಯುದ್ಧ, ಅದಕ್ಕೂ ಚೇಂಜ್ ಅಲ್ವ ನಾವು? ಅಲ್ಲಿ ಹೋಗ್ತೀವಿ, ಒಳಗಡೆ AK-47 ಗನ್ಗಳು, ಹೊರಗಡೆ ಒಂದು 50 ಜನ ಎಣ್ಣೆ ಕುಡ್ಕೊಂಡು ಕಾಂಪೌಂಡ್ ಹಾಕ್ತಾರೆ. ಬಾಗ್ಲಿಗೆ ಕಾಲಿಟ್ಟೆ ತಗೋ ಬಂದು ಹೊಡಿತಾರೆ. ಅಲ್ಲಿ ಚಳುವಳಿದವರು ಬರ್ತಾರೆ, ಚಳುವಳಿದವರು ಹೇಳ್ತಾರೆ, ಮಂಜೇಗೌಡರು ವಿನೋದ್ ಎಲ್ಲ ಇದ್ದಾರೆ, ಏನಪ್ಪ ಅಂತ ಚಳುವಳಿದಾರೆ, ಗಟ್ಟಿ ಚಳುವಳಿ, ಮಾತು ಬರಲ್ಲ, ಮಾತು ಬರಲ್ಲ. ಬೈಕ್ ಹೋಗ್ಬೇಕು ಅಂತಂದ್ರೆ ಅವ್ನು ಯಾರು ಬರ್ತಾನೆ ಇಲ್ಲ, ಹೋಗ್ಕೊಡ್ದವ್ನು. ಆಯ್ತು, ರಾಜ್ಯಾಧ್ಯಕ್ಷರು ಮಾತು ಅದ್ಭುತ ಆಗ್ತಾ ಎಲ್ಲ ತರಿಸಿ ದೇವಸ್ಥಾನ ಕೂರಿಸ್ಕೊಟ್ರು. ನಾನು ಪಕ್ಕದಲ್ಲಿ ವಿನೋದ್ ಗೌಡ್ರು ಕೇಳಿದೆ, ಹಬ್ಬ ಮಾಡ್ತಾರೆ ನಮ್ಮನೇನು ಕಳೀತಾರೆ ಹೆಂಗಪ್ಪ ಮರೀತಂದು ಅಲ್ವೇ, ನಮ್ಮ ಹಂಗೆಲ್ಲ ಕೂರಿಸ್ಬಿಡ್ತಾರಲ್ಲಪ್ಪ.
ಏನಿರ್ಬೋದು ಇರಲಿ. ಆಮೇಲೆ ಅಷ್ಟು ಒಬ್ಬರಿಗೆ ಪೊಲೀಸ್ಗಳು ಎಂಟ್ರ್ ಆಗ್ತಾವ್ರೆ, ಬರ್ತಾವ್ರೆಲ್ಲ ಸಿಕ್ಕಾಪಟ್ಟೆ ಜನ. ನಾನು ಇಷ್ಟಕ್ಕೆ ಮುಗೀತು ಅಂತ ನಾನಂದ್ರೆ ಮತ್ತೆ ಬರ್ತಾರೆ ಪೊಲೀಸ್ಗಳೆಲ್ಲ. ಅಣ್ಣ ಹಂಗಲ್ಲ, ಅಲ್ಲೇ ರೌಡಿಗಳು ಹಂಗೆ ಹಿಂಗೆ ಸೂಟ್ ಮಾಡ್ತಾರೆ, ಕತ್ತರಿಸ್ತಾರೆ, ಮೆರವಣಿಗೆ ಮಾಡಬೇಕು ಅಂತಾರೆ. ಯಾಕಪ್ಪ ಏನಾದ್ರು ಮೆರವಣಿಗೆ ಇಲ್ಲ, ಮಾಡಲೇಬೇಕು, ಸ್ವಲ್ಪ ದೂರ ಸ್ವಲ್ಪ ದೂರ ಅಂತ. ಅಲ್ಲಿ ನಾವು ರಿಪೇರಿ ಮಾಡಿದ್ರೆ ಕಷ್ಟಪಟ್ಟು ಯಾರು ಕೇಳ್ತೀರಿ? ಯಾಕೆ ಅಂತಂದ್ರೆ ಇಡೀ ರಾಜ್ಯದ ಅಧ್ಯಕ್ಷರು ನಂಜನಗೂಡು ಮಾಡ್ಬೇಕಾದ್ರೆ ಇವೆಲ್ಲೂ ಕೈ ಚಾಚಬಾರ್ದು ಅಂತ ಹೇಳಿ ರಾಜ್ಯದ ಜಿಲ್ಲೆ ಜಿಲ್ಲೆ ತಾಲೂಕಿಗೆ ಬರ್ತೀನಿ ಅಂದರೆ ಡೀಸೆಲ್ ನಮ್ಮದು, ಕಾರ್ ನಮ್ಮದು, ವರ್ಲ್ಡ್ ಕಾರ್. ಯಾಕೆ ಇಲ್ಲಿ ಬರ್ತಾವ್ರೆ, ನಾವು ಬರ್ತೀವಿ ಬಂದ ಮೇಲೆ ಅವನ ಡಾಕ್ಟರ್ ಸಿಕ್ಬಿಡ ದುಡ್ಡು ಕೊಟ್ಬಿಟ್ರೆ ನಾವೆಲ್ಲಪ್ಪ ಅವನಿಗೆ ಟೆಂಡೆ ತಕ್ಕಾಗುತ್ತೆ. ಅದೇ ಒಂದು ಸಂಪ್ರದಾಯ ಬಿಟ್ಟು ಈ ರಾಜ್ಯದ ಅಧ್ಯಕ್ಷರು ರಾಜ್ಯದ ಪದಾಧಿಕಾರಿಗಳು ಬರ್ತೀನಿ ಅಂತಂದ್ರೆ ಆ ಜಿಲ್ಲೆಯ ತಾಲೂಕಿನ ಒಂದು ಖರ್ಚು ವೆಚ್ಚನ ಬರ್ಸ್ಕೊಳ್ಳೋರು ಯಾರು? ನಾವೇ. ಅದು ಗಾಡಿ ನಿಮ್ಮದು, ಹೋರಾಟ ನಿಮ್ಮದು, ಇದು ಶಕ್ತಿಯಿಂದ ಬಂದಂಥ ಒಂದು ಶಕ್ತಿ. ಅದನ್ನು ಬಿಟ್ಟು ಈ ಕುಣುಗ್ಲು ಯಾವುದೋ ಕೆಲಸಕ್ಕೆ ಬರ್ತೀನಿ ಅಂತ ಈಗ ಮೊನ್ನೆ ಜಿಲ್ಲಾಧ್ಯಕ್ಷರಾದ ನಾವನ್ನ ಗಲಾಟೆ ಮಾಡಿ ಪೊಲೀಸ್ ಹಾಸ್ಪಿಟ್ಲ್ ಇಲ್ಲ, 2 ನಿಮಿಷಕ್ಕೆ ರಿಪೇರಿ ಮಾಡಿದೆ. ಅವ್ನು ಯಾವನ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಗಲಾಟೆ ಮಾಡ್ತಾನೆ, ರಿಪೇರಿ ಮಾಡು ಅಂತ. ಅವನು ಯಾವನು ಪತ್ರದಟ್ಟು ಹೋಗ್ಬಿಟ್ರು, ಪತ್ರದಟ್ಟು ಸ್ಟಾರ್ಟಿಂಗ್ ಮೊದಲನೇ ಹೆಜ್ಜೆ ಜಿಲ್ಲಾಧ್ಯಕ್ಷ ಒಂದು ಕೇಸ್, ಮೊದಲನೇ ಜಿಲ್ಲಾಧ್ಯಕ್ಷ ಕೇಸ್ ಫಸ್ಟ್ ಹಾಕ್ಸ್ಕೊಂಡೆ. ನಮಗೆ ಕೇಸ್ ಇದ್ದಲ್ಲಿ ಜೈಲಿಗೆ ಹೋಗ್ದಲೆ ಹೋರಾಟ ಮಾಡೋಕ್ಕಾಗುತ್ತೇನಪ್ಪ? ಯಾರಿಗೋಸ್ಕರ ಜೈಲು? ಈಗ ಹೇಳ್ತಾರೆ ನಾವು ಅವ್ರನ್ನ ಡೀಲ್ ರಿಪೋರ್ಟ್ ಹಾಕ್ಬಿಡ್ತೀವಿ, ಗೊತ್ತಾಗಿಲ್ಲ ಅಂದರೆ ನೀವು ಎಲ್ಲಿ ನ್ಯಾಯ ಕೇಳ್ತೀಯಾ ಅವ್ರ ಮೇಲೆ ದಬ್ಬಾಳಿಕೆ ಅವ್ರದ್ದೇ ಜಾಸ್ತಿ. ನೀವು ಯಾವಾಗ ಎದುರಿಸ್ತೀರಿ ಆಗ ಏನಾಗುತ್ತೆ? ಈಗ ಕನ್ನಡ ಹುಡ್ಕೊಂಡು ಪೊಲೀಸರು ಕೆಲಸ ಮಾಡ್ತಾವ್ರೆ. ಈಗ ನಾನು ಬಡೋದಲ್ಲಿ ನ್ಯಾಯ ಸಿಗ್ತಿದೆ. ಯಾವಾಗ ನೀವೆಲ್ಲ ಒಗ್ಗಟ್ಟಾದ್ರಿಂದ ಗೊತ್ತಾದ್ಮೇಲೆ, ನೀವೆಲ್ಲ ಒಂದಾಗಿದೆ ಅಂತ ಗೊತ್ತಾದ್ಮೇಲೆ, ಅರ್ಥ ಆಯ್ತು ಅಂದರೆ ನೆನ್ನೆ ಮೊನ್ನೆ ಇದೇ ಜಿಲ್ಲಾಧ್ಯಕ್ಷರು ಬಂದಿದ್ದ, ನೀವೆಲ್ಲರೂ ಕರ್ಕೊಂಡು ಹೋಗಿದ್ದೆ. ಇಡೀ ಮಂಡ್ಯ, ಮದ್ದೂರು, ಮೈಸೂರೆಲ್ಲ ಜನ ಬಂದರು ಅಲ್ಲಿಗೆ. ಸಹಕಾರ ಯಾವ್ದಪ್ಪ ಶುಗರ್ ಸಹಕಾರ ಡೈರೆಕ್ಟ್ರಿ ಇನ್ನೂವರೆಗೂ ಆರ್ಡರ್ ಮಾಡೋಕ್ಕಾಗಿತ್ತಲ್ಲ, ಆರ್ಡರ್ನ ಎಷ್ಟು ಜನ ಬಂದ್ರು ಮಕ್ಕೆ ಎಣಿಸ್ತಿದ್ದ. ಹಿಂಗೆ ಹಾಕೊಂಡು ಕೂರಿಸ್ಕೊಂಡು, ಗುರುಗಳು ಹೆಂಗೆ ಕೂತಾರೆ ಹಂಗೆ ಕೂರಿಸ್ಕೊಂಡು ಇಡೀ ಜನಕ್ಕೆ ಇದಕ್ಕೋಸ್ಕರ ನೀನು ಸರ್ಕಾರ ಕೇಳೋಕ್ಕಾಗಲ್ಲ, ಇಲ್ಲ ಮಾಡು, ಇಲ್ಲ ಮಡಿ. ಅರ್ಥ ಆಯ್ತೇನಪ್ಪ? ಇತ್ತು ನಮ್ಮನ್ನ ಭಾರಿ ಗೌರವದಿಂದ ಕೂರಿಸ್ಕೊಂಡು ತಕ್ಷಣಕ್ಕೆ ಆರ್ಡರ್ ಮಾಡಿ ಇವ್ರ ಕೈಗೆ ಕೊಟ್ಟ. ಎಂಥ ಅದ್ಭುತ ಇತಿಹಾಸನಪ್ಪ ಇವತ್ತು ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆ, ಮೈಸೂರು ಜಿಲ್ಲೆ ಜನ ಇವತ್ತು ಎಷ್ಟು ಉಸಿರು ಕೇಳಿ ನೆನ್ಕೋಬೇಕು ಇತಿಹಾಸ. ಯಾಕೆ ಬೇರೆ ಸಂಘಟನೆಗಳು ಮಾಡಬಾರ್ದು? ಸಿಕ್ಕಾಪಟ್ಟೆ ಸಂಘಟನೆಗಳು ಯಾಕೆ ಮಾಡಬಾರ್ದಪ್ಪ? ಇವತ್ತೇನಾಗಿದೆ, ನಾನು ಅಧ್ಯಕ್ಷ, ಅವನ ಅಧ್ಯಕ್ಷ, ನನ್ನ ಹಾಕಿಸ್ಬೇಕು, ನೀವೇನು ಹಾಕಿಸ್ಬೇಕು, ಇದೆಲ್ಲ ಯಾವಾಗ ಸಾಯ್ತೀವೋ ಬಿಡ್ತೀವೋ, ಸಾಯೋದಕ್ಕೊಂದು ಋಣ ತೀರ್ಸ್ಬೇಕಲ್ಲ, ನೀವೆಲ್ಲ ಒಂದು ಗಟ್ಟಿಯಾಗಿ ನಿಲ್ಬೇಕಲ್ಲ. ಅದರಿಂದ ಇವತ್ತು ನಿಮಗೆಲ್ಲ ಸಂಘಟನೆ ಬರುತ್ತೆ. ಇಲ್ಲಿ ಯಾವುದೋ ಮಂಜಣ್ಣಗೋಸ್ಕರ, ಇಲ್ಲಿ ನಮ್ಮ ಗುರುಗಳಿಗೋಸ್ಕರ, ವಿನೋದ್ ಗೌಡ್ರಿಗೋಸ್ಕರ, ಇಲ್ಲಿ ಯಾವುದೋ ಮಹಿಳಾ ಇನ್ನೊಬ್ಬರಿಗೋಸ್ಕರ ಸಂಘಟನೆ ಮಾಡಿ ಅಂತಲ್ಲ. ನಿಮ್ಮ ಮನೆ ಕಾಪಾಡ್ಕೊಳ್ಳೋಕೆ, ನಿಮ್ಮ ಮಕ್ಕಳ ತನ ಕಾಪಾಡ್ಕೊಳ್ಳೋಕೆ ನೀವೆಲ್ಲ ಸಂಘಟನೆ ಆಗ್ಬೇಕು. ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಇವತ್ತೇನು ಶಾಲ್ನ ಇವತ್ತು ದೀಕ್ಷೆನ ಅನೌನ್ಸ್ ಮಾಡ್ತೀನಿ, ಏನು ಪದಾರ್ಥಗಳನ್ನ ಆಯ್ಕೆ ಮಾಡ್ತೀನಿ, ಈ ದೀಕ್ಷೆ ಪ್ರಾಣ ಹೋದ್ರು ತೆಗಿಬಾರ್ದು. ನೀನು ಟವಲ್ ಹಾಕಿಲ್ಲ ಅಂದ್ರೆ ನಿಮ್ಗೆ ಹೆಂಗ್ ಗೊತ್ತಿ ಊರಿಗೆ? ನೀನು ಅಧ್ಯಕ್ಷ ಅಂತ ಯಾರಿಗೆ ಗೊತ್ತಿರ್ತತೆ? ಅರ್ಥ ಆಯ್ತದಪ್ಪ? ಯಾವ್ದೋ ಆಟಕ್ಕೋ ತೀಟಕ್ಕೋಸ್ಕರ ಈ ಟವಲ್ ಹಾಕೊಂಡು ಹೋಗೋಂಗಿಲ್ಲ. ಹಾಕೊಂಡು ಹೋಗಿಲ್ಲ ಇವತ್ತೇ ಇಲ್ಲಿ ಪ್ರಮಾಣ ಮಾಡಿಸ್ತಾರೆ, ಭಾರಿ ಪ್ರಮಾಣ ವಚನ ಮಾಡಿಸ್ತಾರೆ. ಅರ್ಥ ಆಯ್ತಲ್ಲ? ಈ ಟವಲ್ ಈ ದೀಕ್ಷೆ ನಾಲ್ಕು ಜನಕ್ಕೆ ಗುರಿಯಾಗಿ ಹೆದರಿಕೆಯಾಗಿ ಇಟ್ಕೋಬೇಕು. ಬರ್ತಾವನಪ್ಪ ಇವನು ಈ ಜಿಲ್ಲೆಯಲ್ಲಿ, ಬರ್ತಾವನಪ್ಪ ಈ ತಾಲೂಕಲ್ಲಿ. ಅರ್ಥ ಆಯ್ತಲ್ಲ? ಒಂದ್ ಸೆಕೆಂಡ್ ಕರೆ ಕೊಟ್ರೆ ಏನೋ ತೊಂದರೆ ಆಯ್ತು, ಕುಣಗುಲು, ತುಮಕೂರು ಯಾವುದೋ ಹಳ್ಳಿ, ಇಲ್ಲಿ ಯಾವುದೋ ನಮ್ಮ ಸಾಬ್ರಿದಲ್ಲ ಊರ ಹಳ್ಳಿಯಲ್ಲಿ ಗಲಾಟೆ ಆಯ್ತು ಅಂದ್ರೆ ವಿತ್ತಿನ ಅರ್ಧ ಗಂಟೆಗೆ ಆ ಊರಿನ ಎಂಪಿ ಆಗ್ತದೆ. ಅಲ್ಲೇನಪ್ಪ ಯಾವ ಮಿಲಿಟ್ರಿ ಬರುತ್ತೆ? ಮಿಲಿಟ್ರಿ ಬರುತ್ತೆ ಫಸ್ಟ್ ನಾವು ರೈತ ಸಂಘ. ಉದಾಹರಣೆ ಇಲ್ಲಿ ಕೂತ್ಕೊಂಡು ನಮ್ಮ ಅನ್ನಪೂರ್ಣೇಶ್ವರಿ ಮತ್ತವರೆಲ್ಲ ಇಲ್ಲಿದೆ, ನಮ್ಮ ರವಿ ಇಲ್ಲ, ಇವರೆಲ್ಲ ಎಲ್ಲ ದೇವ್ರ ಕೈ ಮುಕ್ಕೊಂಡಾರೆ. ಯಾರು ವೆಂಕಟಸ್ವಾಮಿ, ಕೃಷ್ಣ, ರಾಮ ಎಲ್ಲರೂ ಕರ್ಕೊಂಡಾರೆ. ಮನೆಗೆ ಹೋಗಿದ್ದ ಯಾರಮ್ಮ? ರಾಮ್ ಬಂದ್ರು, ಕೃಷ್ಣ ಬಂದ್ರು. ರೈತ ಸಂಘ ಎಂಟ್ರಿ ಮಾಡಿ ಒಂದು ಹೆಂಗಸನ್ನ ಡಿಪಾರ್ಟ್ಮೆಂಟ್ ಎಳೆದಾಡ್ತಾ ಇರ್ತಾರೆ, ಯಾರೂ ಇಲ್ಲ.
ರಾಜ್ಯದವರಿಗೆ.